ಸರ್, ತಮ್ಮ ಹೆಸರು?
ಇಲ್ಲ, ನಿಮ್ಮ ಹೆಸರು? ಬಸಲಿಂಗಪ್ಪ ಕೊತ್ತಲ್ ಅಂತೇಳಿ, ಪಟ್ಟಣ ಪಂಚಾಯತಿ ಸದಸ್ಯರು, ಯಲಬುರ್ಗ. ಈ ನಮ್ಮ ಕರ್ನಾಟಕ ರಾಜ್ಯದೊಳಗ ಹೋಳಿ ಹುಣ್ಣಿಮೆ ಅಂದ್ರೆ ಯಲಬುರ್ಗ ಬಿಟ್ರೆ ಎಲ್ಲಿ ನೋಡಿಲ್ಲ ನಾವು. ಒಟ್ಟು ಚಲೋ ಸೆಲುಡಿ ಕಾಮಿತ್ತು. ಈಗ ಆಮೇಲೆ ನವಲಗುಂದ ಅಂತೇಳಿ ಒಂದು ಹೆಸರು ಕೇಳಕತ್ತೀವಿ. ಅದು ಇತ್ತಿತ್ತಲಾಗಿ ಈಗ ಒಂದು ನಾಲ್ಕು ವರ್ಷ ಆತಲ್ಲ ಈ ಸಪ್ಪ. ಈ ನಮ್ಮಲ್ಲಿ ಇರ್ತಕ್ಕಂಥ ನಾಲ್ಕು ಕಾಮಗಳಲ್ಲಿ ಮೊದಲನೇದಾಗಿ ನಮ್ದ ಹೆಸರು ಮಾತ್ರ ಸರ್ಕಾರಿ ಕಾಮ. ಆದ್ರೆ ಸರ್ಕಾರದಿಂದ ಯಾವುದೇ ಸವಲತ್ತಿಲ್ಲ, ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ಇಲ್ಲಿ ನಾವಿರ್ತಕ್ಕಂಥ ನಮ್ಮ ಗೆಳೆಯರ ಬಳಗಾತು, ನಮ್ಮ ಓಣಿಯ ಎಲ್ಲ ಯುವಕ ಮಿತ್ರರು, ಹಿರಿಯರು ಮತ್ತು ಇಲ್ಲಿ ಎಲ್ಲ ಸೇರಿಕೊಂಡು ನಾವು ಬಜಾರ್ಗೆ ಹೋಗ್ತೀವಿ, ಪಟ್ಟಿ ಹತ್ತೀವಿ. ಮತ್ತು ಮುಂಜಾನೆ ಎದ್ದು ಇವತ್ತು ಎಲ್ಲ ವಿಜೃಂಭಣೆಯಿಂದ ನಮ್ಮ ಕಾರ್ಯಕರ್ತರು ಮಾಡಿರ್ತಾರೆ. ಮತ್ತು ಮುಂಜಾನೆ ಎದ್ದು ಹೋಗಳೆ ಆಡಿ ಮತ್ತು ಪಟ್ಟಿ ಎತ್ಕೊಂಬಂದು ನಾವು ಇದನ್ನ ಮಾಡ್ತೀವಿ. ಇದನ್ನ ಯಾಕೆ ಮಾಡ್ತೀವಿ ಅಂತಂದ್ರೆ ಏನೋ ಒಂದು ಒಳ್ಳೇದಾಗೈತೆ ನಮ್ಗೆ. ನಮ್ಮಲ್ಲಿ ಬೇರೆಯವರು ಅವರು ಮಾಡ್ತಾರೆ, ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅವರು ಅಷ್ಟು ಮಾಡ್ತಾರೆ. ಹೆಚ್ಚಿನ ಕಾ ಕೈಲಾದಷ್ಟು ನಾವು ನಮ್ಮ ಈಶಪ್ಪ ಇರ್ಬೋದು, ಮೊನ್ನೆ ಬನ್ನ ಮಲ್ಲಪ್ಪ ಬನ್ನಿಕೊಪ್ಪ ಇರ್ಬೋದು, ನಮ್ಮ ಮಲ್ಲಪ್ಪ ಕೋಟೆ ಇರ್ಬೋದು, ಮಲ್ಲಪ್ಪ ಯಾರು ನಮ್ಮ ಬಂಡಿ ಇರ್ಬೋದು, ಉಮೇಶ್ ಬನ್ನಿಕೊಪ್ಪ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರಮಕಪ್ಪ ರಾಂಪುರು, ಕಲ್ಲನಗೌಡರು ಓಜನಹಳ್ಳಿ, ಅವರಿವರೆನ್ನದೇ ಅಷ್ಟು ಏನು ನಾವೇನು ನಿಂತು ಕೆಲಸ ಮಾಡಿವಲ್ಲ.
ಸ್ಟಾರ್ಟ್ ಮಾಡ್ರಿ.
ಸುರೇಶ ಬಾರು.
ಸಮಸ್ತ ವೀಕ್ಷಕ ಬಾಂಧವರಿಗೆ ಹೋಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಒಂಬತ್ತನೇ ವಾರ್ಡ್ನಲ್ಲಿ ಸರ್ಕಾರಿ ಕಾಮವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಓಣಿ ಎಲ್ಲ ಆ, ಯುವಕರು ಸೇರಿಕೊಂಡು ಈ ವರ್ಷವೂ ಸಹ ವಿವಿಧ ಭಂಗಿಗಳ ಆ, ದೇವಾನ ದೇವತೆಗಳನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ದೆವ್ವಗಳನ್ನು ಸಹ ಆ, ಅವುಗಳ ಮೂರ್ತಿಗಳನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಈಗ ನೀವು ನೋಡ್ತಾ ಇದ್ದೀರಿ ಹಿಂದ್ಗಡೆ ನಮ್ಮ ಸರ್ಕಾರಿ ಕಾಮ, ಇದು ಒಂಬತ್ತನೇ ವಾರ್ಡಿನ ಕಾಮ. ಈ ಸರ್ಕಾರಿ ಕಾಮವನ್ನು ನಮ್ಮ ಓಣಿ ಎಲ್ಲ ಹಿರಿಯರು ಮತ್ತು ನಮ್ಮ ವಾರ್ಡಿನ ಮೆಂಬರು ಎಲ್ಲ ಸೇರಿ.